Hey guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ. ಆ, ಇವತ್ತು ನಾವು ಪಣಂಬೂರು ಬೀಚಿಗೆ ಹೊರಟಿದ್ದೇವೆ. ಹಾಗೆ ಬೇಗ ಬೇಗ ರೆಡಿಯಾಗಿ ಈಗ ಇಲ್ಲಿಂದ ಹನ್ನೆರಡು ಗಂಟೆ ಆಗಿದೆ, ಈಗ ಇಲ್ಲಿಂದ ಹೊರಟಿದ್ದೇವೆ ನಾವು. ಓಕೆ, ನಾನು ಇವತ್ತಿನ ವ್ಲಾಗ್ ಈಗ ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಬನ್ನಿ, ಇವತ್ತಿನ ಡೇ ಹೇಗೆ ಇರುತ್ತೆ ಅಂತೆಲ್ಲ ನೋಡುವ. ಓಕೆ, ಮತ್ತೆ ನಾನು ಅಲ್ಲಿ ಮಾತಾಡಲಿಕ್ಕೆ ಸಿಗ್ತೇನೆ. ಓಕೆ, ವ್ಲಾಗ್ ಸ್ಟಾರ್ಟ್ ಮಾಡುವಲ್ಲ. ಹಾಗೆ ವಿಡಿಯೋ ಇಷ್ಟ ಆದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆಯೇ ಎಲ್ರಿಗೂ ಶೇರ್ ಮಾಡಿ, ಆದಷ್ಟು ಎಲ್ರಿಗೂ ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಓಕೆ, ಸೊ ಹಾಗೇ ನಿಮ್ಮ ಹತ್ರ ಎಲ್ಲರ ಹತ್ರ ಒಂದು ಗುಡ್ ನ್ಯೂಸ್ ಹೇಳಲಿಕ್ಕಿತ್ತು. ನಿಮ್ಮ ಹತ್ರ ನಾನು ಬೇಬಿ ಶವರ್ ವೀಡಿಯೋಸ್ ಕೂಡ ಶೇರ್ ಮಾಡಿದ್ದೆ. ಎಲ್ಲರೂ ಎಲ್ಲರೂ ನೋಡಿರ್ಬೋದು, ನೋಡಿಲ್ಲಾದರೆ ಚೆಕ್ ಮಾಡಿ ನೋಡಿ ಎಲ್ಲರೂ ಕೂಡ. ಬೇಬಿ ಶವರ್ ವೀಡಿಯೋಸ್ ಕೂಡ ಶೇರ್ ಮಾಡಿದ್ದೆ. ಈಗ ಅವಳದು, ನನ್ನ ಸಿಸ್ಟರಿದ್ದು ಡೆಲಿವರಿ ಆಗಿದೆ, ಗರ್ಲ್ ಬೇಬಿ ಆಗಿದೆ, ಹೆಣ್ಮಗು ಆಗಿದೆ. ಮೊನ್ನೆಗೆ ಆಗಿದೆ, ಡೆಲಿವರಿ ಆಗಿದೆ. ಹಾಗೆ ಇಬ್ಬರು ಕೂಡ ಆರೋಗ್ಯವಾಗಿ ಇದ್ದಾರೆ. ಎಲ್ಲರೂ ಕೂಡ ಬ್ಲೆಸ್ ಮಾಡಿ ಅವ ಅವರಿಗೆ, ತಾಯಿ ಮಗುಗೆ ಇಬ್ಬರಿಗೂ ಕೂಡ. ಹಾಗೇ ಆ ವಿಷಯ ನಿಮ್ಮ ಹತ್ರ ಹೇಳಲಿಕ್ಕಿತ್ತು, ಅವಳಿಗೆ ಡೆಲಿವರಿ ಆಗಿದೆ ಅಂತ. ಅಂದರೆ ನಾನು ಬೇಬಿ ಶವರ್ ವೀಡಿಯೋಸ್ ಕೂಡ ನಿಮ್ಮ ಹತ್ರ ಶೇರ್ ಮಾಡಿದ್ದೆ. ಮತ್ತು ಈಗ ಡೆಲಿವರಿ ಆದ ವಿಷಯ ಕೂಡ ನಿಮ್ಮ ಹತ್ರ ಶೇರ್ ಮಾಡಲೇಬೇಕು. ನಾನು ಶೇರ್ ಮಾಡಿ ಮಾಡಿಲ್ಲ ಅಂದರೆ ಆಗೋದಿಲ್ಲ. ಅದಕ್ಕೆ ಕೂಡ ನಿಮ್ಮ ಹತ್ರ ಈ ವಿಷಯ ಕೂಡ ನಿಮ್ಮ ಹತ್ರ ಶೇರ್ ಮಾಡಿದ್ದೇನೆ.
ಮಣಿ ಬಾಂಬಿಲ.
ಪಲ್ಲಿ ಬಿಟ್ಟುತ್ತಾ?
ನೋಡಿ ಗೈಸ್, ಈಗ ನಾವು ಬೆಂಗಳೂರು ಬಂದು
ಹ್ಮ್
ದಂಗೆರ ದಂಗೆರ ದಂಗೆತ್ತೆ ಅದು ಬೀಚ್ ಬರ್ತಿ. ಅದೇ.
ಟ್ರೈನಲ್ಲಿ ತಪ್ಪ.
ಸೊ ಗೈಸ್, ನಾವು ಇಲ್ಲಿಗೆ ರೀಚ್ ಆದ್ವಿ. ಟೈಮ್ ಎರಡೂವರೆ ಆಯಿತು ರೀಚ್ ಆಗಿ. ತುಂಬ ಸೌಂಡ್ ಇದೆ, ನಾ ಮಾತಾಡೋದು ಕೇಳಿಸ್ತದ ಇಲ್ವಾ? ರೀಚ್ ಆಗಿ ಅವರೆಲ್ಲ ಮುಂದೆ ಹೋಗ್ತಿದ್ದಾರೆ, ನಾನು ಹಿಂದೆಯಿಂದ ಅವರ ಹಿಂದೆ ಹೋಗ್ತಾ ಇದ್ದೇನೆ. ಮಂಗಳೂರವ್ರು ಬಿಡಿ, ಪಣಂಬೂರ್ ಬೀಚ್ ಬಂದೇ ಬರ್ ಬರ್ತೀರಾ ಅಂತ. ಆದರೆ ಹೊರಗಿನವರು ಹೊರಗಿನವರು ಪಣಂಬೂರ್ ಬೀಚಿಗೆ ಬಂದಿದ್ದೀರಾ ಅಂತ ಕಮೆಂಟ್ ಮಾಡಿ. ಓಕೆ, ನಾವು ತುಂಬ ಸಲ ಬಂದಿದ್ದೇವೆ, ಎಷ್ಟು ಸಲ ಬಂದಿದ್ದೇವೆ ಅಂತ ನಮಗೇನೆ ಲೆಕ್ಕ ಇಲ್ಲ. ಆದರೂ ಬಂದು ಎಷ್ಟು ಸಲ ಬಂದರೂ ಬೋರ್ ಆಗದೆ ಇರುವಂಥ ಬೀಚ್ ಪಣಂಬೂರ್ ಬೀಚ್. ಹ್ಞೂ ಖುಷಿ ಆಗ್ತದೆ ಇಲ್ಲಿ ಆಟ ಆಡಲಿಕ್ಕೆಲ್ಲ ಒಳ್ಳೆ ಇದಿದೆ, ಮತ್ತು ಟೈಮ್ ಹೋಗೋದೇ ಗೊತ್ತಾಗೋದಿಲ್ಲ. ಸೊ ಗೈಸ್ ನೋಡಿ, ಅವರು ಮುಂದೆ ಹೋಗ್ತಿದ್ದಾರೆ, ಅಲ್ಲಿದ್ದಾರೆ, ನಾವು ಹಿಂದೆಯಿಂದ ಹೋಗ್ತಾ ಇದ್ದೇವೆ. ನೋಡಿ, ಹೀಗೆ ಬೀಚಿಗೆ ಎಂಟ್ರ್ ಆಗುವಾಗ ಇಲ್ಲೆಲ್ಲ ಸ್ಟಾಲ್ಸ್ಗಳಿದೆ, ಸಣ್ಣ ಸಣ್ಣ ಸ್ಟಾಲ್ಸ್ಗಳೆಲ್ಲ ಇದೆ. ಪೋಯಾ ನೋಡಿ, ರಿಲಾ ನೋಡಿ ಆಟ ಆಡಲಿಕ್ಕೆ ಆಟ ಆಡುವ ಇದು ಕೂಡ ತಂದಿದ್ದಾಳೆ ಇಲ್ಲಿ ಆಟ ಆಡಲಿಕ್ಕೆ ಅಂತೆ. ಅವಳ ಜಾಸ್ತಿ ಅವಳ ಒತ್ತಾಯಕ್ಕೇನೆ ನಾವು ಬಂದದ್ದು. ಅಷ್ಟು ಹಠ ಹಿಡಿತಾ ಇದ್ದು ಹೋಗುವ ಹೋಗುವ ಅಂತ. ಮತ್ತು ಬೀಚಿಗೇನು ಇಳಿಲಿಕ್ಕಿರಲಿಲ್ಲ, ಅಂದರೆ ಈಗ ಮಳೆ ಇದೆ ಅಲ್ಲ, ತುಂಬ ಅಂದರೆ ತುಂಬ ಗಾಳಿಯೆಲ್ಲ ತುಂಬ ಇತ್ತು, ಹಾಗೆ ಬೀಚಿಗೆಲ್ಲ ಇಳಿಲಿಕ್ಕೆ ಇರಲಿಲ್ಲ. ಹಾಂ ಹಾಂ ಇಳಿಯೋಗಿಲ್ಲ, ಮಳೆಯಲ್ಲೇಡಿ ಡೇಂಜರ್. ಸೊ ಬೀಚಿಗೆ ಇಳಿಲಿಕ್ಕೆ ಇಲ್ಲ ಗೈಸ್ ನೋಡಿ. ಆದ್ರೆ ತುಂಬ ಗಾಳಿ ಇದೆ, ಇಳಿಲಿಕ್ಕಿಲ್ಲ, ಅಂದ್ರೆ ಮಳೆಗಾಲ ಈಗ ಇಳಿಲಿಕ್ಕಿಲ್ಲ, ಆದ್ರೂ ತುಂಬಾ ಗಾಳಿ ಇದೆ. ಹಾ ಹೋಟೆಲ್ ಹೋಗ್ಕು ನೋಡಿ ಗೈಸ್, ರೆಸ್ಟೋರೆಂಟ್ ಅಲ್ಲ. ಫುಲ್ ಇದುಂಡಲೇ.
ಇನ್ನಿಲ್ಲಿ ನೋಡಿ, ಇಳಿಲಿಕ್ಕಿಲ್ಲ, ಫುಲ್ ಇದು ಹಾಕಿದ್ದಾರೆ ನೋಡಿ. ಏ, ತುಂಬಾ ದೊಡ್ಡ ದೊಡ್ಡ ಅಲೆಗಳೆಲ್ಲ ಬರ್ತದಲ್ಲ, ಹಾಗೆ ಇಳಿಲಿಕ್ಕಿಲ್ಲ. ಹಾ, ಉಡ್ತಲ್ಲ ಅಂದ್ಬಿಟ್ರಂಗವ. ಅದು ಕಣ್ಣಿ ಮಣ್ಣು. ತುಂಬಾ ಗಾಳಿದೆ, ಮಾತಾಡುದು ಕೇಳಿಸ್ತದ ಇಲ್ಲ ಗೊತ್ತಿಲ್ಲ. ಬ್ಯಾನರ್ ಬರ್ ಬರ್. ಇದೆಲ್ಲ ಇರ್ಲಿಲ್ಲ, ಈ ಈ ಸಲ ತುಂಬಾ ಬಿದ್ದಿದೆ. ಸ್ಟಾಲ್ಸ್ಗಳಿಗೆ ಆಟ ಆಡುದೆಲ್ಲ ತುಂಬಾ ಬಿದ್ದಿದೆ ನೋಡಿ. ಏ, ಅದೆಲ್ಲ ಹೋಟೆಲ್ ಕಂಡಲ್ಲ ಮುಂಜಾನೆ ಇದು ಮುಂಜಾನೆ ಓಪನಿಂಗ್ ಇರ್ತದೆ. ಬನ್ನಿ ಪಣಂಬೂರ್ ಬೀಚ್ ರೋಡ ನೋಗದ. ಹಾ, ಒಳ್ಳೆ ಆಂಬಿಯನ್ಸ್. ವಾವ್, ನೋಡಿ ಇಲ್ಲೆಲ್ಲ ಇದೆಲ್ಲ ಹಾಕಿದ್ದಾರೆ ನೋಡಿ, ಬೀಚಿಗೆ ಈಗ ಇಳಿಯುವಂತಿಲ್ಲ.
ಮಾತು. ಸೊ ಗೈಸ್, ನಾವು ಒಂದ್ ಕಡೆ ಅಂತ ತಿನ್ಲಿಕ್ಕಂತ ಹೋದ್ವಿ, ಅಲ್ಲಿ ಬೇಡ ಅಂತ ಆಯ್ತು, ಅದಕ್ಕೆ ಹೀಗೆ ಬಂದ್ವಿ. ಮತ್ತೆ ಯಾರು ಯಾರೆಲ್ಲ ಬಂದಿದ್ದೀರಾ ಅಂತ ಹೇಳಿ ಕಮೆಂಟ್ ಮಾಡಿ. ಓಕೆ, ಸ್ಕೂಲ್ ಸ್ಟಾರ್ಟ್ ಆಗಿದೆ. ಗಾಳಿ ಅಂದ್ರೆ ನಿಲ್ಲಿಕ್ಕೇನೆ ಆಗುದಿಲ್ಲ, ಶಾಲ್ ಕೂಡ ಸರಿ ನಿಲ್ಲುದಿಲ್ಲ, ಅಷ್ಟು ಗಾಳಿ. ಸೊ ಹೋಗುವ, ಆಚೆ ಹೋಗುವ ಬನ್ನಿ. ಮಕ್ಕಳೆಲ್ಲ ಆಟ ಆಡ್ತಿದ್ರು ಇಲ್ಲಿ.
ಮೊಟ್ಟೆ ಮೊಟ್ಟೆ.
ಕೂಡ ಈ ಈ ಕುರಿ ಅಂದಳೆ ಇങ്ങനെ ಇದೆ.
ಚಂದ ಇದು ಮಾತ್ರ.
ಪೋಯ ಕುರಿ ಬಂದಪ್ಪ ಇಂತ ಇಲ್ಲ ಅಂತ ಕಲಿಕಡ್ದು ಹಿಂಗನ ಇತ್ತರ ಕಲಿಕಡ್ದಿಲ್ಲ ಅಂತ.
ಇಲ್ಲ, ಇವರು ಚಂದ ಇದೆ.
ಕಲಿಕುರ್ದು ಇಲ್ಲ ಅಂತ ಇಕ್ರದೇ ಇಲ್ಲ.
ಇಪ್ಪ ಚಂದ ಇಡು ಚೊಮ್ಮೆ ದೈಕೋ ಗುಮ್ಮಿಲ್ಲ ಅಂತ ಕೂಡ ಪ್ಲೇಸ್ ಎಲ್ಲ. ಸೊ ಗೈಸ್, ನಾವಿಲ್ಲಿ ಕುತ್ಕೊಂಡಿದ್ದೇವೆ, ಐಸ್ ಕ್ರೀಮ್ ತರ್ಲಿಕ್ಕೆ ಅಂತ ಹೋದ್ರು. ಮತ್ತೆ ಯಾರೋ ಒಬ್ಬ ಕಮೆಂಟ್ ಮಾಡಿದ್ದ, ಇವರು Manglore ನವರೇ ಅಲ್ವಾ ಅಂತ, ಅಲ್ಲ ಅಂತ. ನೋಡಿ, ನಮ್ಮ Manglore ಲ್ಲೇ ಹುಟ್ಟಿ Manglore ಲ್ಲೇ ಬೆಳೆದು ನಮ್ಮ ಮಕ್ಕಳು ಕೂಡ Manglore ಲ್ಲೇ ಹುಟ್ಟಿ Manglore ಲ್ಲೇ ಇದ್ದೇವೆ ನೋಡಿ.
ಅಮ್ಮ.
ಸೊ ಗೈಸ್, ಇಲ್ಲೇ ಕುತ್ಕೊಂಡು ಸ್ವಲ್ಪ ರಿಲ್ಯಾಕ್ಸ್ ಮಾಡ್ತಿದ್ವಿ. ಮಕ್ಕಳೆಲ್ಲ ಇಲ್ಲೇ ಆಟ ಆಡ್ತಿದ್ದಾರೆ ನೋಡಿ. ಸ್ವಲ್ಪ ಯೂಟ್ಯೂಬ್ ಲೈವ್ ಎಲ್ಲ ಬಂದೆ, ಯಾರು ಜಾಯಿನ್ ಆಗೋದು ಕಾಣುದಿಲ್ಲ. ಮತ್ತೆ ಇಲ್ಲಿ ಡಿಸ್ಟರ್ಬೆನ್ಸ್ ಕೂಡ ಜಾಸ್ತಿ ಇದೆ, ಅದಕ್ಕೆ ನಾನು ಮತ್ತೆ ಲೈವ್ ಕ್ಯಾನ್ಸಲ್ ಮಾಡಿದೆ. ಹ್ಮ್ ಪಬ್ಲಿಕ್ ಎಲ್ಲ ಇದ್ದಾರಲ್ಲ, ಡಿಸ್ಟರ್ಬೆನ್ಸ್ ಕೂಡ ಜಾಸ್ತಿ ಇದೆ, ಅದಕ್ಕೆ ಲೈವ್ ಕ್ಯಾನ್ಸಲ್ ಮಾಡಿದೆ ಮತ್ತೆ.
ಹಾಂ, ಅವಳಿಗೆ ಬಚ್ಚಂಕಾಯಿ ಇಲ್ಲ, ಒಂದು ಬಚ್ಚಂಕಾಯಿ ಎಡ್ತು
ಇದು ಇಡಿ ಕೋಲು.
ಕೋಲ್ ಎಡ್ತು ಗಡಿ. నీకు ಬಚ್ಚಂಕಾಯ
ನಿಕ್ಕೇಂದ್ರಲ್ಲ ಸಿಯದಿಗೆ.
ಯಾವ್ದಂದೆ ಎಡ್ತಗ. ಹಾಂ, ಅವ್ನು ಚರ್ಮುರಿ ಪಿಂಕ್ ಜಂಡ ಖಾರ ಬೇಡ ಚೊಮ್ಮೆ ಅಪ್ಪರ ಪೋಯ್ ಬರ್ ವಿದೌಟ್ ಟಿಕೆಟ್. ಹಾಗೆ ಇದು ನೋಡಿ ಗೈಸ್, ಇದು ಸ್ಕೈ ಡೈನಿಂಗ್ ಅಂತ. ಯಾರೆಲ್ಲ ಎಕ್ಸ್ಪೀರಿಯನ್ಸ್ ಮಾಡಿದ್ದೀರಾ ಅಂತ ಹೇಳಿ. ಅಲ್ಲಿ ಹೊಸತಾಗಿ ಒಂದು ರೆಸ್ಟೋರೆಂಟ್ ಆಗಿದೆ ಅಲ್ಲ, ಅದರಲ್ಲಿರೋದು. ಹಾಗೆ ನಾವು ಅಲ್ಲಿಂದ ಮತ್ತೆ ಹೊರಟ್ವಿ. ತುಂಬ ಹೊತ್ತು ಇರಲಿಲ್ಲ, ಒಂದು ಮೂರು ಗಂಟೆ ಆಗುವಾಗೆಲ್ಲ ಹೊರಟ್ ಮೂರು ಗಂಟೆ ಅಲ್ಲ, ಒಂದು ಮೂರುವರೆ ನಾಲ್ಕು ಆಗ್ಬೋದು. ಮತ್ತು ಅಲ್ಲಿಂದ ಹೊರಟ್ವಿ ನಾವು. ಓಕೆ ಗೈಸ್, ಇದು ಇಷ್ಟು ಇವತ್ತಿನ ವ್ಲಾಗ್. ನಾನು ಇಲ್ಲಿಗೆ ಎಂಡ್ ಮಾಡ್ತೇನೆ. ಪ್ಲೀಸ್ ಇಷ್ಟ ಆದರೆ ಲೈಕ್ ಆ್ಯಂಡ್ ಶೇರ್, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಚಾನಲ್ನ. ಆದಷ್ಟು ಆದಷ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಸಪೋರ್ಟ್ ಮಾಡಿ. ಓಕೆ.